Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇದು ನಮ್ಮ ಮಂಗಳೂರಿನ ದಸರಾ ಲೈಟಿಂಗ್ಸ್. ಸಖತ್ ಖುಷಿಯಾಗುತ್ತೆ ಆಯಿತಾ. ಒಂಬತ್ತು ದಿನವೂ ಅಷ್ಟೇ ಅಷ್ಟೇ ಎಂಜಾಯ್ಫುಲ್ಲಾಗಿ ನಾವು ಈ ದಿನಗಳನ್ನ ಕಳಿತೀವಿ, ಯಾಕಂದರೆ ಅಷ್ಟು ಖುಷಿಯಾಗುತ್ತೆ. ಆಮೇಲೆ ಎಂಥ ಹುಷಾರಿಲ್ಲದ ಪೇಷಂಟ್ಸ್ ಇದ್ದರೆ ಸಹ ಒಂದು ಸಾರಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಹೋಗ್ತಾರೆ. ಅಂದರೆ ಆ ಒಂಬತ್ತು ದೇವಿಗಳನ್ನು ಕೂರಿಸ್ತಾರಲ್ವ, ನಿಜ ಹೇಳ್ತೀನಿ, ಎರಡು ಕಣ್ಣು ಸಾಲದು ನನಗೆ, ನನಗಂತೂ ಎರಡು ಕಣ್ಣು ಸಾಲದಪ್ಪ. ಸೊ ಮಿಡ್ಲಲ್ಲಿ ಒಂದು ಗಣಪತಿ ಕೂರಿಸ್ತಾರೆ, ದೇವ್ರೇ ಎಷ್ಟು ಚೆನ್ನಾಗಿರುತ್ತೆ, ಹೇಳಕ್ಕೆ ಹೊಗಳಕ್ಕೆ ಪದಗಳೇ ಸಾಲಲ್ಲ. ಸೊ ನಂಗಂತೂ ತುಂಬ ಖುಷಿಯಾಗುತ್ತೆ. ಸೊ ದೇವಸ್ಥಾನದೊಳಗೆ ಹೋಗಲಿಲ್ಲ ನಾನು, ಅದಕ್ಕಿಂತ ಮುಂಚೆ ದಿನ ಹೋಗಿದ್ದೆ. ಸೊ ನೋಡಿ ಅಲ್ಲಿಂದ ನಾವು ಹೋಗಿದ್ದೆ, ಎಂಟ್ರಿ ಆಗಿದ್ದೆ ಜಾತ್ರೆ ಒಳಗಡೆ ಆಯಿತಾ. ಅಯ್ಯೋ ದೇವ್ರೇ, ಹೆಣ್ಮಕ್ಳಿಗೆ ಏನು ಬೇಕು ಏನು ಬೇಡ ಎಲ್ಲ ಐಟಮ್ ಇತ್ತು. ಕಿಚನಿಂದ ಹಿಡ್ದು ಫ್ಯಾನ್ಸಿ ಐಟಮು, ಜ್ಯುವೆಲ್ಲರ್ಸ್, ಸೊ ಮಕ್ಕಳಿಗೆ ಟಾಯ್ಸ್ ಎಲ್ಲ ಪ್ರತಿಯೊಂದು ಐಟಮ್ ಇತ್ತು. ನಂಗಂತೂ ತುಂಬ ಖುಷಿ ಆಗ್ತಿತ್ತು. ಬಟ್ ನಾನು ಜಾಸ್ತಿ ವೇರ್ ಮಾಡಲ್ಲ ಆ ಥರದ್ದೆಲ್ಲ, ನನಗೆ ಎಲರ್ಜಿ ಎಲ್ಲ ಆಗುತ್ತೆ. ಸೊ ಆದರೂ ಇಷ್ಟ ಆಯಿತು, ತೊಗೊಂಡೆ. ಸೊ ಅಲ್ಲಿಂದ ನೋಡಿ ಶೂಸ್ ಆಯಿತಾ, ಶೂಸು, ಸ್ಲಿಪ್ಪರ್ಸ್, ಹೀಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ಆಯಿತಾ ಕಲೆಕ್ಷನ್ಸ್. ನಂಗಂತೂ ಸಖತ್ ಖುಷಿ ಆಯಿತು. ಬಟ್ ನನ್ನ ಹಸ್ಬೆಂಡ್ ಬೈದರು, ತೊಗೊಳ್ಬೇಡ ಇಂಥದ್ದೆಲ್ಲ ಯಾಕೆ ಅಂತೇಳಿ. ಸೊ ನಾನು ತೊಗೊಳ್ಳಿಲ್ಲ. ಸೊ ನೋಡಿ ಇಯರಿಂಗ್ಸ್ ಇಷ್ಟ ಆಯ್ತು ಆಯಿತಾ. ಸೊ ರಿಟರ್ನ್ ಹೋಗಿ ನಾನು ತೊಗೊಂಡೆ. ನನ್ನ ಹಸ್ಬೆಂಡ್ ಬೈತಾಯಿದ್ರು, ಹಾಕಲ್ಲ ಏನಿಲ್ಲ ಯಾಕೆ ತೊಗೊಳ್ತೀಯ ಅಂತೇಳಿ. ಸೊ ಅಲ್ಲಿಂದ ಮುಂದೆ ಹೋದ್ವಿ. ನನ್ನ ಹಸ್ಬೆಂಡ್ಗೆ ಇಲ್ಲಿ ಏನೋ ಬೇಕಿತ್ತಂತೆ, ಸೊ ತೊಗೊಂಡ್ರು. ಅಲ್ಲಿಂದ ನೋಡಿ ಮುತ್ತಿನ ಹಾರ ಎಷ್ಟು ಚೆನ್ನಾಗಿದೆ. ಸೊ ನನಗೆ ಸ್ವಲ್ಪ ಕ್ಲಿಪ್ಸ್ ಎಲ್ಲ ಬೇಕಿತ್ತಾಯ್ತಾ, ನಾನು ತೊಗೊಂಡೆ. ಸೊ ಇನ್ನೇನು ಸಾಕು ಅಂತೇಳಿ ಸೀದಾ ನಾವು ಹೋದವರೆ ಕಾರ್ ಶೆಡ್ಗೆ ಹೋಗಿ ಬಿಸಿ ಬಿಸಿ ಪೋಡಿ ತಿಂದು ಚರ್ಮುರಿ ತಿಂದೆ. ಸೊ ದಿನ ತುಂಬ ಖುಷಿಯಿಂದ ಕಳೆದೆ ನಾನು. I think video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.